ಅಲ್ಲ, ಇಷ್ಟು ಬೆಳಕಾಗೈತಿ, ಇವ್ರ ಕಸಾ ತೆಗಿಯಕ್ಕೆ ಏನ್ ದಾಡಾಗೈತಿ? ಕಸಾ ಸದ್ಯಕ್ಕೆಲ್ಲ ಹಾಕೊಂಡ್ ಮುಚ್ಕೊಂಡ್ ಕುಂತ್ಬಿಟ್ಟಾರು. ಮನ್ಯಾಗೆಲ್ಲ ಕತ್ಲು ಗವಿ ಆದಂಗ ಆಗೈತಿ. ಬೆಳಗಿನ ಟೈಮ್ದಾಗು ಯಾರ ಹಿಂಗ್ ಕತ್ಲ ಮಾಡ್ಕೊಂಡ್ ಕುಂದಿರ್ತಾರೇನ್ ಮನಿ? ಅಯ್ಯೋ ಅಯ್ಯೋ, ಇವ್ರ ಒಂದಿಟ್ಟು ಬುದ್ಧಿ ಅನ್ನೋದಿಲ್ಲ. ಅತ್ತಿ ಸಸಿ ಇಬ್ರು ಅವರೇ ಅದಾರ ನೋಡು. ಹೌದು, ಹೊರಗೆಲ್ಲ ಬೆಳಕೈತಲ್ಲ, ಕಿಟಕಿ ತಗತಾಳು. ಆದ್ರೆ ಯಾಕೆ ಮನೆಯೆಲ್ಲ ಕತ್ಲೈತಿ? ಒಂದು ಅರ್ಥ ಆಗಲ್ತ ನನಗಾರ. ಏನಿದೊಂದು ಇದ್ರಾಗಿದ್ದಂಗ ಆಗೈತ್ ನೋಡು. ಆ ಫಿಲ್ಮ್ನ್ಯಾಗ ದೆವ್ವಿನ್ ಬಂದಾಗ ಮಾಡ್ತಾರಲ್ಲ, ಆ ತರ ಆಗೈತಿ. ಏನ್ ಮನಿನೋ ಏನೋ, ಒಂದು ಅರ್ಥ ಆಗಿಲ್ಲ ನನಗರ. ಏ ಕಮಲಾ, ಕಮಲಾ!
<laughs> ನಾನೇ ಕಣೆ ಹಿಂಗ್ ಮಾಡಿರೋದು. ಅವಳು ಯಾಕೋ ಕರಿತಾ ಇದೀಯಾ? ಏನಾದ್ರೂ ಆದ ತಕ್ಷಣ ನಿಂಗೆ ಅವಳು ಬೇಕಾ? ಹಾ, ಇವಾಗ ನಿನ್ ಮಗ ಬರ್ತಾ ಇದ್ದಾನೆ, ನಾನು ಅವನ ಮೈಯಲ್ಲಿ ಸೇರ್ಕೊಂಡ್ಬಿಡ್ತೀನಿ. <laughs>
ಬೇಡ ಬೇಡ, ಆ ರೀತಿ ಮಾಡ್ಬೇಡ ನೀನು. ನೋಡು, ಈ ರೀತಿ ಎಲ್ಲ ಮಾಡೋದ್ರಿಂದ ನಿನಗೇನ್ ಸಿಗುತ್ತೆ? ಹಾ, ನಾನು ಹೇಳ್ತಾ ಇದ್ದೀನಲ್ವಾ, ನಿನ್ ಸಾವಿಗೆ ನಾನ್ ಕಾರಣ ಅಲ್ಲ, ನಿನ್ ಸಾವಿಗೆ ನಾನ್ ಕಾರಣ ಅಲ್ಲ. ಅವನ್ನೆಲ್ಲ ನೀನು ಬಿಟ್ಬಿಡು. ನೋಡು, ನೀನ್ ಏನೇ ಮಾಡೋದಿದ್ರು ನನಗ್ ಮಾಡು. ನಾನ್ ತಾನೇ ನಿನಗೆ ಮಾಡ್ತೀನಂತ ನೀನ್ ನಂಬಿರೋದು. ನಿನ್ನ ಸಾವಿಗೆ ಯಾರನ್ ಕಾರಣ ಆದ್ರು ಅಂತೇಳಿ ನಾನ್ ಕಂಡಿಡಿತೀನಿ, ನಾನ್ ಕಂಡಿಡಿತೀನಿ.
ನನ್ ಸಾವಿಗೆ ನೀನೇ ಕಾರಣ, ನೀನೇ ಕಾರಣ ಕಣೋ, ನೀನೇ ಕಾರಣ. ಬೇರೆಯವ್ರು ಹೇಗ್ ಕಾರಣ ಆಗ್ತಾರೆ? ನನ್ನ ನಂಬಿಸಿ ನನಗೆ ಮಗುನ ಹೊಟ್ಟೆಯಲ್ಲಿ ಬರೋ ತರ ಮಾಡಿ, ಮಗು ಇದೆ ಹೊಟ್ಟೆಲಿ ಅಂದ ತಕ್ಷಣ ನನ್ನನ್ನೇ ಕೊಂದ್ಬಿಟ್ಟೆ ಅಲ್ಲ, ನನ್ನನ್ನೇ ಕೊಂದ್ಬಿಟ್ಟೆ ಅಲ್ಲ. ನಿನ್ನ ನಾನು ಸುಮ್ಮನೆ ಬಿಡಲ್ಲ ಕಣೋ, ಬಿಡಲ್ಲ, ಬಿಡಲ್ಲ ಕಣೋ, ಬಿಡಲ್ಲ. <laughs> ಚಿತ್ರಹಿಂಸೆ ಕೊಡ್ತೀನಿ ನಿನ್ಗೆ, ಚಿತ್ರಹಿಂಸೆ ಕೊಡ್ತೀನಿ, ನೋಡ್ತಾ ಇರು.
ಅಪ್ಪ, ಯಾರ ಜೊತೆ ಮಾತಾಡ್ತಾ ಇದೀಯಪ್ಪ ಒಬ್ಬನೇ?
ಹೇಳು ಇವಾಗ ನಾನು ಅವನ ಮೈಯಲ್ಲಿ ಹೇಗೆ ಹೋಗ್ತೀನಿ ಅಂತ ನೋಡು, ನೋಡು.
ನೋಡು, ಬೇಡ, ನೀ ಇವಾಗ್ಲೇ ಹೇಳ್ತಾ ಇದೀನಿ, ಅವನ ಹತ್ರ ನೀನ್ ಹೋದ್ರೆ ನಾನು ಸುಮ್ಮನೆ ಬಿಡಲ್ಲ ನೋಡು. ಇವಾಗ್ಲೇ ಹೇಳ್ತಾ ಇದೀನಿ, ನೀನ್ ಸಾವಿಗೆ ಯಾರನ್ ಕಾರಣ ಆದ್ರು ಅಂತ ನಾನು ಹುಡುಕ್ತೀನಿ. ಪ್ಲೀಸ್, ನನ್ನ ಮಗನ ಹತ್ರ ನೀನ್ ಹೋಗ್ಬೇಡ.
ಅಯ್ಯೋ, ನಮ್ಮ ಅಪ್ಪನಿಗೆ ಏನಾಯ್ತು? ಒಬ್ಬೊಬ್ಬನೇ ಹುಚ್ಚನಾಗಿ ಮಾತಾಡತಾನಲ್ಲ, ಏನಾದರೂ ಆಯ್ತು ಮತ್ತೆ? ಏನು ಮತ್ತೆ ಕರೆಂಟ್ ಶಾಕ್ ಹೊಡಿತು ನಮ್ಮ ಅಪ್ಪಗ?
<laughs> ಹೋಗ್ತೀನಿ, ಹೋಗ್ತೀನಿ ಕಿಶೋರ್, ಹೋಗ್ತೀನಿ.
ಇನ್ ಮುಂದೆ ಯಾವ್ಯಾವ ರೂಪದಲ್ಲಿ ಬರ್ತೀನಿ ನೋಡು, ನೋಡು. ಒಬ್ಬೊಬ್ಬರನ್ನ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ. ನೋಡು, ನನಗೆ ಎಷ್ಟು ರೂಪ ಇದೆ ನೋಡು, ನೋಡು.
ಇವನನ್ನು ಸುಮ್ಮನೆ ಬಿಡಲ್ಲ.
ಇವನನ್ನು ಸುಮ್ಮನೆ ಬಿಡಲ್ಲ.
ಇವಾಗ ಇವನು ನರಳ್ತಾನೆ, ನರಳ್ತಾನೆ.
ಆ, ಇವಾಗ ಅವನು ನರಳ್ತಾನೆ, ನರಳ್ತಾನೆ.
ಬೇಡ, ನನ್ನ ಮಗನ ಬಿಟ್ಟು ಹೋಗು, ನನ್ನ ಮಗನ್ ಬಿಟ್ಟು ಹೋಗು. ನಿನ್ ಕೈ ಮುಗಿತೀನಿ, ನನ್ನ ಮಗನ ಬಿಟ್ಟು ತೊಲಗು, ತೊಲಗು.
ರೀ ರೀ, ತರುಣ್ ಬಂದ?
ಅಯ್ಯೋ, ನನ್ನ ಹೆಂಡತಿ ಬರ್ತಾ ಇದ್ದಾಳೆ. ನಿನ್ ಕೈ ಮುಗಿತೀನಿ, ನನ್ನ ಮಗನ ಬಿಟ್ಟು ಹೊರಟು ಹೋಗು, ನನ್ನ ಮಗನ ಬಿಟ್ಟು ಹೊರಟು ಹೋಗು.
ಇವಾಗ ಹೋಗ್ತೀನಿ ಕಣೋ, ಆಮೇಲೆ ಮತ್ತೆ ಬರ್ತೀನಿ. ಆದರೆ ನಿನ್ನ ಮ ಮಗನ ಮೈಯಿಂದ ನಾನು ಹೋಗಲ್ಲ. ಇವಾಗ ನಾನು ಹೋಗ್ತೀನಿ, ಯಾಕಂದರೆ ನಾನು ಒಳ್ಳೆ ಶಕ್ತಿ ಪಡ್ಕೊಂಡು ಬರಬೇಕು. ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಅದನ್ನೇ ನೀನು ಚಾನ್ಸ್ ಅಂತ ಅನ್ಕೋಬೇಡ. ನೋಡ್ತಾ ಇರು ಹೇಗೆ ಚಿತ್ರ ಹಿಂಸೆ ಕೊಡ್ತೀನಿ ಅಂತ. ಅಮ್ಮ.
ಅಯ್ಯೋ, ಏನ್ ಮಾಡ್ದೆ ನನ್ನ ಮಗನಿಗೆ? ನನ್ನ ಮಗನಿಗೆ ಏನಾಯ್ತು? ಯಾಕೆ ಬಿದ್ದ ಅವನು?
ನಾನು ಅವನ ಮೈಯಲ್ಲಿರೋದಕ್ಕೆ ಅವನಿಗೆ ತಡ್ಕೋ ಶಕ್ತಿ ಆಗಿಲ್ಲ. ಎಷ್ಟೇ ಗಂಡ್ಸಾಗಿದ್ರು ದೆವ್ವ ಮೈ ಮೇಲೆ ಬಂದ್ರೆ ಯಾವನಿಗೂ ಹಿಂದಾಗಡೆ ಆ ಶಕ್ತಿ ಹೋದ್ಮೇಲೆ ತಡ್ಕೊಳಕ್ ಆಗಲ್ಲ. ಅವಾಗ ಇದೇ ರೀತಿ ಬೀಳೋದು. ಇವಾಗ ನಿನ್ ಮಗನಿಗೂ ಹಾಗೆ ಆಗಿದೆ. ನಾನ್ ಬರೋದು ಹೋಗೋದು ಬರೋದು ಹೋಗೋದು ಮಾಡಿದ್ರೆ ನಿನ್ ಮಗ ಹುಚ್ಚಾಗೋದಂತೂ ಪಕ್ಕಾ.
ಅಯ್ಯೋ ತರುಣ್, ಎದ್ದೇಳು ತರುಣ್, ಎದ್ದೇಳು.
ಅಯ್ಯೋ ಅಪ್ಪ, ಎದ್ದೇಳಕ್ಕೆ ಆಗ್ತಾ ಇಲ್ಲ ಅಪ್ಪ, ತುಂಬ ಸುಸ್ತು ಅಮ್ಮ, ತುಂಬ ಸುಸ್ತು.
ಅಯ್ಯೋ ತರುಣ್ ಹಿಂಗೆ ಬಿಟ್ಟನ್ರಿ? ಏನಾದ್ರಿ ಅವಂಗ? ನೀವು ನೋಡಿ ಹಿಂಗ್ ಬಾಯಿ ಮುಚ್ಕೊಂಡು ನಿಂತ್ ಬಿಟ್ರಲ್ಲ. ಅಲ್ಲ, ಅವ್ನ ನಿಮಿಷ ಬರ್ತೈತೆ ಇಲ್ಲ? ಕೈ ಮುಕ್ಕೊಂಡು ನಿನ್ ದೇವ್ರನ್ನ ಬಿಡ್ಕೊಳಕತ್ತೀರಿ? ಹಾ, ಅವ ಯಾಕೆ ಬಿತ್ತಂಗ? ಇರೋದು ಒಬ್ಬ ಮಗ ಅಂತಂದ್ರಾಗ ಇಂಥ ಕೈ ಬಿತ್ತಾನಲ್ಲ, ಏನಾತ್ರಿ ಅವಂಗ? ಏನಾತ್ರಿ?
ಅಯ್ಯೋ, ಅದು ಏನಂತ ಹೇಳಿ ಕಮಲ, ಆ, ಅಲ್ಲಿಂದ ಬಂದ ಇಲ್ಲಿಂದ ಈ ಏನಾತಪ್ಪ ಅಂದ ನನ್ ಹೇಳೋದ್ರಾಗ ಅಂದ್ರೆ ಹ್ಮ್ ತಿಳಿ ತಿರುಗಿ ಬಿದ್ಬಿಟ್ಟೆ. ಈ ಯಾಕಂತ ನನಗೂ ಗೊತ್ತಿಲ್ಲ ಕಮಲ, ಹ್ಮ್, ನನಗೂ ಗೊತ್ತಿಲ್ಲ ಈ ಯಾಕೆ ಬಿದ್ದೆ ನಾನು. ಜಾಗಿಂಗ್ ಅದು ಮಾಡಿ ಬಂದು ಸಾಕಾಯ್ತೇನೋ. ಹ್ಮ್ ಬಿಸಿಲಾಗ ತಲೆದು ಎಲ್ಲ ತಿರ್ಗಾದತ್ತೇನೋ. ಹ್ಮ್, ಸ್ವಲ್ಪ ಹೇಳಿ ಎಬ್ಬಿಸ್ಕೊಂಡ್ರು.
ಯಪ್ಪ ತರುಣ, ಏನಾತಪ್ಪ ನಿಂಗ? ಹೇಳಪ್ಪ, ಹಾಗಾದ್ರೆ ಹೇಳ, ಸಾವಕಾಶ ಕುಂದ್ರು ಸ್ವಲ್ಪ.
ಅಯ್ಯೋ ಅಮ್ಮ, ತುಂಬ ಸುಸ್ತು ಅಮ್ಮ, ಹೇಳೋಕ್ಕೂ ಆಗ್ತಾ ಇಲ್ಲ. ಹೀಗೆ ಕೆಳಗಡೆ ಇಲ್ಲೇ ಆರಾಮಾಗಿ ಅನಿಸ್ತಾ ಇದೆ ಅಮ್ಮ. ಇಲ್ಲೇ ಮಲ್ಕೋತೀನಿ ಸ್ವಲ್ಪ ಹೊತ್ತು, ಆಮೇಲೆ ಹೇಳ್ತೀನಿ ಅಮ್ಮ. ಅಮ್ಮ, ಮೈಯೆಲ್ಲ ನೋವು ಅಮ್ಮ ತುಂಬಾ. ಯಾರೋ ನನ್ನನ್ನು ಹೊಡೆದಿರೋ ಹಾಗೆ ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಗೊತ್ತಿಲ್ಲ ಅಮ್ಮ. ನಾಲ್ಕು ಜನ ಸೇರಿ ಹೊಡೆದಿರೋ ಹಾಗೆ ಆಗ್ತಾ ಇದೆ ಅಮ್ಮ, ಸುಸ್ತು.
ಅಯ್ಯೋ, ಏನಪ್ಪ ನನ್ನ ಮಗ ಹಿಂಗೆಲ್ಲ ಆಗತ್ತದಂತ. ನಿನ್ ಕೈ ಮುಗಿತೀನಿ, ಇಲ್ಲಿಂದ ಹೊಟ್ಟೋಗ್ಬಿಡು.
ಅಲ್ಲ, ಆ ಹುಡುಗ ಹಂಗ್ ಬಿದ್ದ ಅಷ್ಟು ತ್ರಾಸ್ ಮಾಡ್ಕೊಳತೈತಿ. ನೀನೇನೋ ಬರೀ ಕೈ ಮುಕ್ಕೊಂತ ನಿಂತು ಬಿಟ್ಟಿಯಲ್ಲ. ಕೈ ಬಿಟ್ಟು ಆ ಹುಡುಗನ ಒಂದಿಟ್ಟು ಹಿಡಿಯೋ ಯಪ್ಪ. ಆ ಕಡೆ ಅಲ್ಲಿ ಮಂಚದ ಮ್ಯಾಗಾರ ಹಾಕುನು.
ಬೇಡ ಅಮ್ಮ, ನಾನು ಇಲ್ಲೇ ಮಲ್ಕೋತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ತಾಳು ಅಮ್ಮ. ಆಮೇಲೆ ಒಳಗೆ ಹೋಗಿ ರೂಮಲ್ಲಿ ಮಲ್ಕೋತೀನಿ. ಇವಾಗ ಹೇಳುವಷ್ಟು ನನ್ನ ಹತ್ರ ಶಕ್ತಿನೇ ಇಲ್ಲ ಅಮ್ಮ.
ನೋಡ್ದ್ಯಾ ನಿನ್ ಮಗ ಯಾವ ಪರಿಸ್ಥಿತಿಗೆ ಬಂದಿದ್ದಾನೆ ಅಂತ? ನನ್ನ ಯಾರು ಕೊಂದಿದ್ದಾರೆ ಅಂತ ನೀನ್ ಕಂಡು ಹಿಡಿಯೋರ್ಗು ನಾನ್ ನಿನ್ ಮನೆಯವ್ರಿಗೆ ಚಿತ್ರಹಿಂಸೆ ಕೊಡ್ತೀನಿ. ನಿನ್ನನ್ನ ಮಾತ್ರ ನಾನು ಇಲ್ಲಿ ಬಿಟ್ಟು ಹೋಗಲ್ಲ ಕಣೋ. ನಿನ್ನನ್ನು ನನ್ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ನೀನು ಕೂಡ ನನ್ ತರ ದೆವ್ವಿನ ತರ ದೇಹನ ಎಲ್ಲಿರೋ ಅಂತ ಒಂದು ಆತ್ಮವಾಗಿ ಅಲ್ದಾಡೋ ತರ ನಾನ್ ಮಾಡ್ತೀನಿ ಕಣೋ ನಿನ್ನನ್ನು. ನೋಡ್ತಾ ಇರೋ, ನೋಡ್ತಾ ಇರು. ನಿನ್ ಹೆಂಡತಿ ತಾಳಿ ಭಾಗ್ಯ ಗಟ್ಟಿ ಇದೆ ಅಂತ ನೀನು ಇನ್ನೂ ಬದುಕಿದೀಯಾ? ಅವಳೇನಾದ್ರೂ ತಾಳಿ ತಾಗದಿರ್ಬಿಟ್ರೆ ನಿನ್ನ ಕತೆ ನಾನು ಮುಗಿಸ್ಬಿಡ್ತೀನಿ ಕಣೋ, ಮುಗಿಸೇ ಬಿಡ್ತೀನಿ. ಅವಳು ಹಚ್ಚಿರೋ ಹಣೆ ಮೇಲಿನ ಸಿಂಧೂರ ಆ ತಾಯಿದು, ಅದಕ್ಕಾಗಿ ಅವಳದು ತಾಳಿ ಭಾಗ್ಯ ಕುಂಕುಮ ಭಾಗ್ಯ ಗಟ್ಟಿ ಇದೆ. ಇಲ್ಲ ಅಂದಿದ್ರೆ ನೀನ್ ಇಷ್ಟೊತ್ತಿಗೆ ಸತ್ತು ನನ್ನ ಪಕ್ಕ ಇರ್ತಿದ್ದೆ ಕಣೋ, ಇರ್ತಿದ್ದೆ. ನಿನ್ನ ಮುಟ್ಟೋದಕ್ಕೂ ಆಗ್ತಾ ಇಲ್ಲ ನನಗೆ. ಹಾ ಅಂತ ಬರೀ ಆ ದೇವ್ರ ಭಕ್ತಿಯಿಂದ ಬೇಡ್ಕೊಂಡು ಹಚ್ಕೊಂಡಿರೋ ಅಂತ ಅವಳು ಕುಂಕುಮ ಭಾಗ್ಯ ಅದು. ತಾಳಿ ಅದನ್ನ ಅಷ್ಟು ಅವಳು ದೇವಿ ಕ ಕೈಯಿಂದ ತೆಗೆದುಕೊಟ್ಟಿರೋ ತಾಳಿನ ಕಟ್ಟಿಸ್ಕೊಂಡಿದ್ದಾಳೆ. ಆದ್ರೆ ನಿನ್ನ ಸೊಸೆ ಕೊರಳಲ್ಲಿ ಆ ಥರದ ತಾಳಿ ಇಲ್ಲ ಕಣೋ. ಅಂಗಡಿಯಿಂದ ತಂದಿರೋ ಕಟ್ಟಿರೋ ತಾಳಿ ಅದು. ಅನಿ ಅದಕ್ಕೆ ನಿನ್ನ ಮಗನಿಗೆ ಈ ಪರಿಸ್ಥಿತಿ. ಇಲ್ಲ ಅಂದಿದ್ರೆ ಅವನಿಗೂ ಕೂಡ ಏನೂ ಆಗ್ತಾ ಇರ್ಲಿಲ್ಲ. ನೀನೇನಾದ್ರೂ ನನ್ ಜೊತೆ ಬರ್ಲಿಲ್ಲ ಅನ್ಕೋ, ನಿನ್ ಮಗನ್ನ ಕರ್ಕೊಂಡು ಹೋಗ್ತೀನಿ. ನಿನ್ ಸೊಸೆನ ನಿನ್ ಸೊಸೆನ ವಿಧವೆ ಮಾಡ್ತೀನಿ, ವಿಧವೆ ಮಾಡ್ತೀನಿ ಕಣೋ, ವಿಧವೆ ಮಾಡ್ತೀನಿ.
ಅಯ್ಯೋ, ಆ ರೀತಿ ಎಲ್ಲ ಮಾಡಬೇಡ. ನಾನು ನಿನ್ ಜೊತೆ ಬರ್ತೀನಿ. ಹೇಳಿ, ನನಗೇನಾದ್ರೂ ಕಂಡು ಹಿಡಿಯಕ್ ಆಗ್ಲಿಲ್ಲ ಅನ್ಕೋ, ನೀನ್ ಏನ್ ಹೇಳಿದ್ರು ನಾನು ಹಾಗೆ ಮಾಡ್ತೀನಿ. ನೀನ್ ಹೇಳಿದಾಗೆ ಮಾಡ್ಕೊಂಡು ನಾನೇ ಸಾಯ್ತೀನಿ. ಸರಿನಾ? ಸರಿನಾ? ಆದ್ರೆ ನನ್ನ ಮಗನಿಗೆ ಏನೂ ತೊಂದರೆ ಕೊಡ್ಬೇಡ. ನನಗೆ ಎರಡು ದಿನ ಟೈಮ್ ಕೊಡು, ಎರಡು ದಿನ ಟೈಮ್ ಕೊಡು ಸಾಕು.
ಸರಿ ಕಣೋ, ನಿನಗೆ ಎರಡು ದಿನ ಟೈಮ್ ಕೊಡ್ತಾ ಇದ್ದೀನಿ. ಎರಡು ದಿನದಲ್ಲಿ ನೀನಾದ್ರೂ ಕಂಡು ಹಿಡಿಲಿಲ್ಲ ಅನ್ಕೋ, ಎರಡು ದಿನ ಆದ್ಮೇಲೆ ಮೂರನೇ ದಿನ ನೀ ನನ್ನ ಪಕ್ಕ ಇರ್ಬೇಕು. ಇಲ್ಲ ನಿನ್ ಮಗ ನನ್ನ ಪಕ್ಕ ಇರ್ತಾನೆ, ನೆನ್ಪಿಟ್ಕೋ.
ಸರಿ ಆಯ್ತು, ಹಾಗೆ ಆಗ್ಲಿ. ಇವಾಗ ನೀನ್ ಇಲ್ಲಿಂದ ಹೊರಟೋಗು, ಹೊರಟೋಗು.
ಸರಿ ಹೋಗ್ತೀನಿ ಕಣೋ ಕಿಶೋರ, ಹೋಗ್ತೀನಿ.
ಅಮ್ಮ.
ಅ- ಅಯ್ಯೋ, ಏನಾಯ್ತು ಅತ್ತೆ ಅವ್ರಿಗೆ? ಯಾಕೆ ಬಿದ್ದಿದ್ದಾರೆ ಈ ರೀತಿ? ಹ್ಮ್, ಏನಾಯ್ತು? ಇಲ್ಲಿ ಯಾಕೆ ಮಲ್ಕೊಂಡಿದ್ದಾರೆ ಇವರು? ಅಯ್ಯೋ ರೀ, ಏನಾಯ್ತು ನಿಮ್ಗೆ? ಎದ್ದೇಳಿ ಮೇಲೆ.
ಅಯ್ಯೋ ಮೀನಾ, ನಂಗೇನೂ ಆಗಿಲ್ಲ, ಯಾಕೋ ಸ್ವಲ್ಪ ಸುಸ್ತು, ಯಾರೋ ಹೊಡೆದಾಗ ಆಗ್ತಾ ಇತ್ತು, ಅದಕ್ಕೆ ಇಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡೆ. ತಣ್ಣಗೆ ಇದೆಯಲ್ವಾ, ಹಾಗಾಗಿ ಇಲ್ಲೇ ಮಲ್ಕೋತೀನಿ. ಒಂದೆರಡು ನಿಮಿಷ ಸುಮ್ಮನೆ ಇರು, ಎಬ್ಸ್ಬೇಡ ಪ್ಲೀಸ್, ಕೈ ಮುಗಿತೀನಿ.
ಯವ್ವ ಮೀನಾ, ಆ ಅವಾಗಿಂದ ಹಂಗ ಅನ್ನತಾನ. ನಿಮ್ಮ ಮಾವನ್ ಕೇರ, ನಿಮ್ಮ ಮಾವ ಏನು ಹೇಳವಲ್ಲ. ಇಲ್ಲೇ ದೇವ್ ನಿಂತ ಮುಂದೆ ನಿಂತಾನ, ಸುಮ್ಮ ಬಾಯ ಮುಚ್ಕೊಂಡು ನಿಂತಿದ್ದ. ಈಗ ನೋಡ್ರ ಅಲ್ಲಿ ಹೋಗಿ ಏನ್ ಬಿಡ್ಕೊಳತಾನೋ, ಯಾರನ್ನ ಬಿಡ್ಕೊಳತಾನೋ ನನ್ಗಂತೂ ಒಂದು ತಿಳಿವಾತಿವ. ನಾವ ಒಳಗ್ ಕರ್ಕೊಂಡು ಹೋಗಿ ಮಲಗಿಸ್ತಾನ ಮೀನಾ?
ಬೇಡ ಅಮ್ಮ, ಪ್ಲೀಸ್ ಅಮ್ಮ, ನಿನ್ನ ಕೈ ಮುಗಿತೀನಿ, ನಾನು ಇಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಳ್ದಕ್ಕೆ ಬಿಡ್ತೀಯಾ?
ಅಯ್ಯೋ ಅತ್ತೆ, ಅವ್ರು ಬೇಡ ಅಂತ ಇದ್ದಾರೆ, ಇರ್ಲಿ ಬಿಡು ಅತ್ತೆ. ಆ- ಆಮೇಲೆ ಬೇಕಿದ್ರೆ ಒಳಗಡೆ ಅವರೇ ಹೋಗ್ತೀನಿ ಅಂತ ಇದಾರಲ್ಲ ಅತ್ತೆ, ಪರವಾಗಿಲ್ಲ ರೀ. ಇಲ್ಲಿ ಏನಾದರೂ ಹಾಸ್ಕೊಳಕ್ ಕೊಡ್ಲಾ ನಿಮಗೆ, ಅಥವಾ ನಿಮ್ಗೆ ಏನಾದರೂ ಹಚ್ಚಲಾ?
ಏನು ಬೇಡ ಮೀನಾ, ಸ್ವಲ್ಪ ಹೊತ್ತು ಹಾಗೆ ಮಲ್ಕೋತೀನಿ. ನೀವು ಹೋಗಿ ನಿಮ್ಮ ಕೆಲಸ ಮಾಡ್ಕೊಳ್ಳಿ, ನಾನೇ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ರೂಮಲ್ಲಿ ಹೋಗಿ ರೆಸ್ಟ್ ಮಾಡ್ತೀನಿ. ಇವತ್ತು ನಾನು ಡ್ಯೂಟಿಗೇನು ಹೋಗ್ತಾ ಇಲ್ಲ, ಮನೇಲೇ ಇರ್ತೀನಿ, ಸರಿನಾ?
ಸರಿ ಆಯಿತು ರೀ. ಹ್ಮ್, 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 ಸರಿ ರೀ, ನಾನು ಹೋಗ್ಲಾ ಅಥವಾ ಇಲ್ಲೇ ಕುಂದಿರ್ಲಾ? ಕಾಲಾದರೂ ಏನಾದರೂ ಹಿಚಕ್ಲಾ?
ಅಯ್ಯೋ ಬೇಡ, ನಿನ್ನ ಹೊಟ್ಟೆಲಿ ನನ್ನ ಮಗು ಇದೆ, ಅದಕ್ಕೆ ತುಂಬ ಆಯಾಸ ಆಗುತ್ತೆ, ಬೇಡ ನೀನು ಹೋಗು. ನಾನು ಆಮೇಲೆ ಸ್ವಲ್ಪ ಹೊತ್ತು ಎದ್ದು ಬರ್ತೀನಿ.
ಸರಿ ರೀ, ಆಯಿತು.